ಬೆಂಗಳೂರಿಗರೇ ಚರಂಡಿ, ಫುಟ್ಪಾತ್ ಹಾನಿ, ನಿರ್ಬಂಧಕ್ಕೆ ದಂಡ ಕಟ್ಟಬೇಕಾಗಿದೆ ಎಚ್ಚರ. ಸಿಲಿಕಾನ್ ಸಿಟಿಯಲ್ಲಿ ಜಾಗದ ಸಮಸ್ಯೆ ಇರುವುದು ಎಲ್ಲರಿಗೂ ಗೊತ್ತೇ ಇದೆ. ಇದರ ಜೊತೆಗೆ ಪಾರ್ಕಿಂಗ್ಗಾಗಿ ಫುಟ್ಪಾತ್ಗಳನ್ನು ಬಳಸೋದು ನಾವು ನೋಡಿದ್ದೇವೆ. ಇನ್ನು ಫುಟ್ಪಾತ್ ಮತ್ತು ಚರಂಡಿಗಳನ್ನು ಆಕ್ರಮಿಸಿಕೊಂಡಿರುವ, ನಿರ್ಬಂಧಿಸಿರುವುದರ ಬಗ್ಗೆ ನಾಗರಿಕರು ದೂರನ್ನು ದಾಖಲಿಸಿದ್ದಾರೆ. ಬೆಂಗಳೂರು ನಿವಾಸಿಗಳಿಂದ ಮತ್ತು ನಾಗರಿಕ ಸಂಸ್ಥೆಗಳ ಕಾರ್ಯಕರ್ತರಿಂದ ನಿರಂತರ ದೂರುಗಳು ಬರ್ತಾ ಇರುವ ನಂತರ ಎಚ್ಚೆತ್ತುಕೊಂಡಿರುವ ಬಿಬಿಎಂಪಿಯು ಆರೋಪಿಗಳ ವಿರುದ್ಧ ರೂಪಾಯಿ ಐದು ಸಾವಿರದಿಂದ ಹತ್ತು ಸಾವಿರದವರೆಗೆ ದಂಡವನ್ನು ಹಾಕಲು ಯೋಜನೆಯನ್ನು ರೂಪಿಸ್ತಾ ಇದೆ. ಚರಂಡಿಗಳು ಅಥವಾ ಫುಟ್ಪಾತ್ಗಳನ್ನು ನಿರ್ಬಂಧಿಸುವ ಅಥವಾ ಹಾನಿ ಮಾಡುವ ಕಟ್ಟಡದ ಮಾಲೀಕರಿಗೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಿಂದ ಐದು ಸಾವಿರದಿಂದ ಹತ್ತು ಸಾವಿರದವರೆಗೆ ದಂಡವನ್ನು ವಿಧಿಸುತ್ತೆ. ನಿರ್ಮಾಣ ಚಟುವಟಿಕೆಗಳ ಸಂದರ್ಭಗಳಲ್ಲಿ ಫುಟ್ಪಾತ್ಗಳು ಮತ್ತು ಚರಂಡಿಗಳಿಗೆ ಹಾನಿ ಮಾಡುವಂತಹ ಉಲ್ಲಂಘಿಸುವವರನ್ನು ಗುರುತಿಸಲು ಬಿಬಿಎಂಪಿ ಇತ್ತೀಚೆಗೆ ಹತ್ತು ದಿನಗಳ ಅಭಿಯಾನವನ್ನು ನಡೆಸಿದೆ. ಪಾಲಿಕೆಯವರು ಈ ನಿಯಮವನ್ನು ಉಲ್ಲಂಘಿಸುವವರಿಗೆ ದಂಡವನ್ನು ವಿಧಿಸಿದ್ದು, ಚರಂಡಿಗಳಿಗೆ ಉಂಟಾದ ಹಾನಿಯನ್ನು ಸರಿಪಡಿಸಲು ಅವರಿಗೆ ಆದೇಶವನ್ನು ನೀಡಿದೆ. ಮಹದೇವಪುರ ವಲಯದಾದ್ಯಂತ ಸಮಸ್ಯೆ ಇದ್ದು, ಹಲವು ರಸ್ತೆಗಳು ನೀರಿನಿಂದ ತುಂಬಿ ಹರಿತಾ ಇದೆ. ಸಾಮಾನ್ಯವಾಗಿ ಫುಟ್ಪಾತ್ಗಳ ಕೆಳಗೆ ಇರುವಂತಹ ಮಳೆ ನೀರು ಚರಂಡಿಗಳಿಂದ ನೀರು ರಸ್ತೆಗಳಿಗೆ ಬರ್ತಾ ಇದೆ. ಈ ಕುರಿತು ಮಹದೇವಪುರ ಕಾರ್ಯಪಡೆಗೆ ನಿವಾಸಿಗಳು ನಿತ್ಯ ದೂರನ್ನು ನೀಡ್ತಾ ಇದ್ದು, ಭಾರೀ ವಾಹನಗಳಿಗೆ ಸುಲಭ ಮಾರ್ಗಗಳನ್ನು ನಿರ್ಮಿಸಲು ನಿರ್ಮಾಣ ಸ್ಥಳಗಳ ಸುತ್ತಮುತ್ತಲಿನ ಚರಂಡಿಗಳನ್ನು ಮಣ್ಣಿನಿಂದ ನಿರ್ಬಂಧಿಸಲಾಗಿದೆ. ಫುಟ್ಪಾತ್ ಸ್ಲ್ಯಾಬ್ಗಳನ್ನು ತೆಗೆದು ಮಣ್ಣು ತುಂಬಿಸಲಾಗಿದೆ ಅಂತ ಆರೋಪಿಸಲಾಗಿದೆ. ದೊಡ್ಡ ಮಳೆ ಹನಿ ನೀರಿನ ಚರಂಡಿಗಳಿಗೆ ಸಂಪರ್ಕಿಸುವ ಸಣ್ಣ ಚರಂಡಿಗಳನ್ನು ಮಣ್ಣು ಹಾಕಿ ಮುಚ್ಚಲಾಗಿದೆ. ಇಂತಹ ಸ್ಥಳಗಳಲ್ಲಿ ಗುರುತಿಸಿ ಮಾಲೀಕರಿಗೆ ಐದು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ದಂಡವನ್ನು ವಿಧಿಸಲು ಬಿಬಿಎಂಪಿ ನಿರ್ಧಾರ ಮಾಡಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.